ರಾಜ್ಯ ರಾಜಕಾರಣದ ಸುದ್ದಿಯಿಂದ ಅಂತಾರಾಜ್ಯ ರಾಜಕಾರಣದ ಸುದ್ದಿಗೆ ಹೋಗೋಣ ಅಂತ ಇವತ್ತು. ಡಿ ಕೆ ಶಿವಕುಮಾರ್ ಅವರು, ಅವರಿಗೆ ನಮಗೆ ಜ್ಯೋತಿಷಿಗಳು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅಧಿಕಾರ ಯೋಗ ಆರಂಭ ಆಗ್ತಾ ಇದೆ ಅಂತ, ಅವ್ರಿಗೆ ಹೇಳಿರೋದಿಲ್ವಾ? ಹೇಳಿದ್ದಾರೆ. ಆದ್ದರಿಂದ ಹುರುಪಿನಲ್ಲಿದ್ದಾರೆ. ಜೊತೆಗೆ ದಿಲ್ಲಿಗೆ ಹೋಗಿ ಡೆಡ್ಲೈನ್ ಕೂಡ ಕೊಟ್ಟು ಬಂದರು. ಕೆ ಸಿ ವೇಣುಗೋಪಾಲರನ್ನ ಭೇಟಿಯಾಗಿ ಅಕ್ಟೋಬರ್ ಮೂವತ್ತೊಂದರ ಒಳಗೆ ನಾನು ಮುಖ್ಯಮಂತ್ರಿ ಆಗಬೇಕು, ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ ಅಂತ ಮಾತಾಡಿ ಬಂದಿದ್ದಾರೆ. ಅದಾದ ಮೇಲೆ ವೀರಪ್ಪ ಮೊಯ್ಲಿ, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು ಮಾತನಾಡಿದ್ದು ವೈರಲ್ ಆಯಿತು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದನ್ನು ಯಾರೂ ತಪ್ಪಿಸೋದಕ್ಕಾಗೋದಿಲ್ಲ, it is it is a settled matter ಅಂತ ಹೇಳಿದ್ರು. ಅದಾದ ಮೇಲೆ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರನ್ನು ಭೇಟಿಯಾಗಿದ್ದರು. ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿನಲ್ಲಿದ್ದಾರೆ. It should not be a big news. ನಾನು ಪ್ರಶಾಂತ್ ನಾಥ್ ಸಂಜೆ ಅದನ್ನೇ ಮಾತಾಡ್ತಿದ್ವಿ. ಅವರು ಅವ್ರ ತವರು ರಾಜ್ಯಕ್ಕೆ ಅವರು ಬಂದಿರ್ತಾರೆ ರೀ. ಈಗ ಇಂಥದ್ದೇ ಒಂದು ಗಲಾಟೆ ತೆಲಂಗಾಣದಲ್ಲೂ ಮಧ್ಯಪ್ರದೇಶದ ಕಾಂಗ್ರೆಸ್ನಲ್ಲೂ ಇದೆ. ಎ ಐ ಸಿ ಸಿ ಅಧ್ಯಕ್ಷರು ಹೋದರು ಅಂದರೆ ದೊಡ್ಡ ಸುದ್ದಿ ಅದು, ಸ್ವತಃ ಅವರೇ ಬಂದುಬಿಟ್ಟಿದ್ದಾರೆ ಬಗೆಹರಿಸೋದಕ್ಕೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿಗೆ ಬರ್ತಿರ್ತಾರೆ, ಕಲಬುರಗಿಗೆ ಹೋಗ್ತಿರ್ತಾರೆ. What a big thing in that. D K Shivakumar ಅವರು ಹೋಗಿ ಭೇಟಿಯಾಗಿ ಮಾತುಕತೆ ನಡೆಸಿದರು ಸದಾಶಿವನಗರದ ಮನೆಯಲ್ಲಿ. ಮನೆ ಹತ್ತತ್ರ ಇದ್ದಾವೆ ಇಬ್ಬರದು. ಮಾತುಕತೆ ನಡೆಸಿ ಬಂದಮೇಲೆ ಯಥಾ ಪ್ರಕಾರ ಹೇಳಿದ್ರು, ಅರೆ ನಮ್ಮ ಅಧ್ಯಕ್ಷರನ್ನ ಭೇಟಿಯಾಗದೆ ನೀನು ಬಿ ಜೆ ಪಿ ಅಧ್ಯಕ್ಷರನ್ನ ಭೇಟಿ ಆಗೋದಕ್ಕಾಗತ್ತೇನ್ರಿ? ರಾಜಕೀಯ ಏನೋ ಮಾತಾಡಿರ್ತೀವಪ್ಪ, ಅದನ್ನೆಲ್ಲ ನಿಮ್ಮ ಮುಂದೆ ಹೇಳೋಕ್ಕಾಗತ್ತಾ ಅಂತ ಫಸ್ಟ್ ಕೇಳಿ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು ಅಂತ.
ನಾನು ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದೆ, ಇನ್ಯಾರು ನಾನು ಬಿ ಜೆ ಪಿ ಆಫೀಸ್ಗೆ ಹೋಗಿ ಭೇಟಿ ಮಾಡಲಾ? ಇದು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು. ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡೋಕ್ಕಾಗ್ತದೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ನ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ, ಈ ತಿಂಗಳೆಲ್ಲ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಅದು ಬಿಟ್ಟರೆ ಬೇರೆ ಏನಿಲ್ಲ. ಅವ್ರು ಹೇಳ್ತಾರೆ, ನಾವು ಕೇಳಬೇಕು. ಕೆ ಸಿ ವೇಣುಗೋಪಾಲರೆದುರಿಗೆ ಆಡಿದ ಮಾತನ್ನು ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಹೇಳಿದ್ರಂತೆ ಡಿ ಕೆ ಶಿವಕುಮಾರ್. ಒಳಗಡೆಯ ಸುದ್ದಿ ಇದು. ಅಕ್ಟೋಬರ್ ಮೂವತ್ತೊಂದು ಸರ್, ನಾನು ಕೆ ವೇಣುಗೋಪಾಲ್ ಅವ್ರ ಹತ್ರ ಈಗಾಗಲೇ ಹೇಳಿದ್ದೀನಿ, ಅಷ್ಟರೊಳಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಿ. ಉದಾಹರಣೆ ಸಮೇತ ವಿವರಿಸಿದ್ದರವರು. ಮಧ್ಯಪ್ರದೇಶ ಕಾಂಗ್ರೆಸ್ನಲ್ಲಿ ಏನಾಯಿತು, ಅಧಿಕಾರ ಹಂಚಿಕೆಯ ಸೂತ್ರವನ್ನು ಜಾರಿಗೆ ತರದಿದ್ದಕ್ಕೆ. ರಾಜಸ್ಥಾನದ ಕಾಂಗ್ರೆಸ್ನಲ್ಲಿ ಏನಾಯಿತು, ಛತ್ತೀಸ್ಗಢದ ಕಾಂಗ್ರೆಸ್ನಲ್ಲಿ ಏನಾಯಿತು, ನೀವೇ ನೋಡಿದ್ದೀರಲ್ವ. ಅಲ್ಲೂ ಹಿಂಗೆ ಮುಖ್ಯಮಂತ್ರಿ ರೇಸ್ನಲ್ಲಿ ಇಬ್ಬಿಬ್ಬರಿದ್ರು. ಮೊದಲು ಒಬ್ಬರಾಗಲಿ, ಎರಡೂವರೆ ವರ್ಷ ಆದಮೇಲೆ ಇನ್ನೊಬ್ಬರಾಗಲಿ ಅಂತಂದ್ರಿ. ಎರಡೂವರೆ ವರ್ಷ ಆದಮೇಲೆ ಹೈಕಮಾಂಡ್ ಆಸಕ್ತಿನೇ ತೋರಿಸ್ಲಿಲ್ಲ. ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವ್ರು ಕೆಳಗಿಳಿಲಿಲ್ಲ. ನಾನು ಮುಖ್ಯಮಂತ್ರಿ ಆಗಬೇಕು ಆಗಬೇಕು ಅಂತ ವೇಟ್ ಮಾಡ್ತಾ ಇದ್ದವ್ರಿಗೆ ಅಸಮಾಧಾನ ಆಯಿತು. ಮಧ್ಯಪ್ರದೇಶದಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ಇಪ್ಪತ್ತೆರಡು ಶಾಸಕರನ್ನ ಕರ್ಕೊಂಡು ಬಿ ಜೆ ಪಿ ಕಡೆಗೆ ಬಂದ್ಬಿಟ್ರು.
ರಾಜಸ್ಥಾನದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದ ಸಚಿನ್ ಪೈಲಟ್ ಬಿ ಜೆ ಪಿಗೆ ಇವತ್ತು ಹೋಗ್ತಾರೆ, ನಾಳೆ ಹೋಗ್ತಾರೆ ಅಂತ ಸುದ್ದಿ ಇತ್ತು. ಅವರೇನು ಹೋಗಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಬಂದಾಗ ಕಾಂಗ್ರೆಸ್ ಕಿತ್ಕೊಂಡು ಹೋಯಿತು ರಾಜಸ್ಥಾನದಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಮಧ್ಯಪ್ರದೇಶದಲ್ಲೂ ಕಿತ್ಕೊಂಡು ಹೋಯಿತು. ಛತ್ತೀಸ್ಗಢದಲ್ಲಾಗಿದ್ದು ಅದೇ. ಈ ಮೂರು ರಾಜ್ಯಗಳ ಪಾಠದಿಂದ ಕರ್ನಾಟಕದಲ್ಲಿ ಅಧಿಕಾರ ಹಂಚಿಕೆ ಸೂತ್ರವನ್ನು ಸರಿಯಾಗಿ ಜಾರಿ ಮಾಡಿ, ಪಕ್ಷದ ಒಳ್ಳೆಯದಕ್ಕಾಗಿ ಹೇಳ್ತಾ ಇದ್ದೀನಿ ಅಂತ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ರಂತೆ. ಮತ್ತು ನಾನು ಹೀಗೆ ಹೇಳಿದ್ದೀನಿ ಅನ್ನೋದನ್ನು ಒಂದು ಸಲ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಹೇಳಿಬಿಡಿ ಅಂದ್ರಂತೆ. ಅಷ್ಟಾಗಿದೆ. ನಾ ನನಗೆ ಈ ಭೇಟಿಗಿಂತಲೂ ರಾಜಣ್ಣವರ ಭೇಟಿಗೆ ಡಿ ಕೆ ಶಿವಕುಮಾರ್ ಪ್ರಯತ್ನಿಸಿದ್ದು ಇವತ್ತಿನ ಇಂಟ್ರೆಸ್ಟಿಂಗ್ ಸುದ್ದಿ. ಬರ್ತೀನಿ ಅದಕ್ಕೆ ಆಮೇಲೆ. ಈ ನಮ್ಮ ವೀರಪ್ಪ ಮೊಯ್ಲಿ ಅವರು ಏನು ಮಾತಾಡಿದ್ರಲ್ಲ ಕಾರ್ಕಳದಲ್ಲಿ ಮೊನ್ನೆ ಬ್ಲಾಕ್ ಕಾಂಗ್ರೆಸ್ ಕುಟುಂಬೋತ್ಸವ ಕಾರ್ಯಕ್ರಮದಲ್ಲಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದನ್ನು ಯಾರೂ ತಡೆಯೋದಕ್ಕಾಗೋದಿಲ್ಲ. ನಾಳೆ ದಿವಸ ಅವ್ರು ಮುಖ್ಯಮಂತ್ರಿ ಆದಮೇಲೆ ಯಾರ್ಯಾರೋ ಕ್ರೆಡಿಟ್ ತಗೊಳಕ್ಕೆ ಹೋಗಬೇಡಿ, it is a settled matter ಅಂದಿದ್ರು. ಇವತ್ತು ಹೌದು ಹಂಗೆ ಅಂದಿದ್ದೆ ನಾನು, ಏನು ಈಗಲೇ ಶೀಘ್ರದಲ್ಲಿ ಆಗ್ಬಿಡ್ತಾರೆ ಅಂದಿದ್ದೀನ ಅಂತ. ಆ್ಯಕ್ಚುಲಿ ಶೀಘ್ರದಲ್ಲಿ ಆಗ್ಬಿಡ್ತಾರೆ ಅಂತಾನೆ ಅಂದಿದ್ದವರು. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ ಆಗ್ಬಿಡ್ತಾರೆ ಅಂತ ಹೇಳಿದ್ನ ನಾನು ಅಂತ. ಶೀಘ್ರದಲ್ಲಿ ಆಗುವುದು ಅಂದ್ರೇನು? ಶೀಘ್ರದಲ್ಲಿ ಆಗೋದು ಅಂದ್ರೇನ್ರಿ? ಎರಡು ಸಾವಿರದ ಇಪ್ಪತ್ತೆಂಟರಲ್ಲಪ್ಪ ವಿಧಾನಸಭಾ ಚುನಾವಣೆ, ಎರಡು ಸಾವಿರದ ಇಪ್ಪತ್ತೆಂಟು, ಇನ್ನೂ ಮೂರು ವರ್ಷ ಶೀಘ್ರನ ಅದು? ಹಾಂ, ಮಲ್ಲಿಕ್ ವೀರಪ್ಪ ಮೊಯ್ಲಿ ಅವರು ಹೇಳಿದ್ದು, ಅದಕ್ಕೆ ಕೊಟ್ಟಿರುವ ಕ್ಲಾರಿಫಿಕೇಶನ್ ಕೇಳಿಸ್ಕೊಳ್ಳಿ.
ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನ ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಈ ಮಾತನ್ನು ಹೇಳುವಾಗ ಇದಕ್ಕೆ ನೂರಕ್ಕೆ ನೂರು ಸತ್ಯ. ನೀವು ನಾನು ಹೇಳುದಿದ್ರೆ ನೀವು ಮಾತ್ರ ಪ್ರತಿಕ್ರಿಯೆ ಕೊಡಬಾರ್ದು ಯಾವುದಕ್ಕೂ ಈ ಮುಖ್ಯಮಂತ್ರಿ ಪದವಿ ವಿಷಯದಲ್ಲಿ. It is a settled matter. ಇದು ತೀರ್ಮಾನ ಆಗಿಬಿಟ್ಟಿದೆ, ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ, ನಮ್ಮ ಇತಿಹಾಸ ತೀರ್ಮಾನ ಮಾಡಿದೆ.
ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಇದೆ ಅವರಿಗೆ, ಅರ್ಥ ಆಯ್ತಲ್ಲ. ಅದು ಯಾವಾಗ ಆಗಬೇಕು ಅಂದರೆ ಸಿದ್ದರಾಮಯ್ಯನವರ ಬದಲಾವಣೆ ಈಗ ಬದಲಾವಣೆ ಮಾಡಿ ಮಾಡಬೇಕು ಅಂತೇಳಿ ಏನಲ್ಲ. ಯಾರೇ ಮುಖ್ಯಮಂತ್ರಿ ಆಗಬೇಕಿದ್ರು ಕೂಡ ಕೇಂದ್ರದ ವೀಕ್ಷಕರು ಬಂದು ಸಾರ್ವಜನಿಕ ನಮ್ಮ ಕಾಂಗ್ರೆಸ್ ಮುಖಂಡರ ಕಾ ಮುಖ್ಯವಾಗಿ ಕಾಂಗ್ರೆಸ್ಸಿನ ಶಾಸಕರ ಅಭಿಪ್ರಾಯ ಪಡೆದು ಅದರ ಆಧಾರದ ಮೇಲೆ ಕೇಂದ್ರದ ವೀಕ್ಷಕರು ವರದಿ ಕೊಡ್ತಾರೆ. ಆ ಅಭಿಪ್ರಾಯದ ಮೇಲೆ ಎ ಸಿ ಸಿ ನಿರ್ಣಯ ಮಾಡ್ತದೆ. ಅರ್ಥ ಆಯ್ತಲ್ಲ. ನಾನು ಹೇಳಿದ್ದು ಇಷ್ಟೇ, ಈ ಚರ್ಚೆಗಳು ಇವತ್ತು ಸಾರ್ವಜನಿಕವಾಗಿ ಆಗಬೇಕಾದ ಅಗತ್ಯ ಇಲ್ಲ, ಗೊಂದಲ ಆಗಬಾರ್ದು. ಆ ಕಾರಣದಿಂದ ನೀವು ಆತಂಕ ಪಡಬೇಕಾಗಿ ಆಗಿಲ್ಲ. ಒಂದಲ್ಲ ಒಂದು ದಿವಸ ನೀವು ಮುಖ್ಯಮಂತ್ರಿ ಆಗೇ ಆಗ್ತೀರಿ. ಅಂದರೆ ಈಗಲೇ ಮಾಡಬೇಕು ಅಂತೇಳಿ ನಾನು ಅರ್ಥದಲ್ಲಿ ಹೇಳಿದ್ದಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.